ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಅಂದರೆ ಇವತ್ತು ವಿಡಿಯೋ ಮಾಡೋ ಉದ್ದೇಶ ಅಂದರೆ, ನಾನು ಯಾಕೆ ಇಷ್ಟು ದಿನ ಅಂತ ವಿಡಿಯೋ ಮಾಡಿರಲಿಲ್ಲ ಅಂದರೆ, ನನ್ನದು ಫೋನು ಹಾಳಾಗಿದೆ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ನಾನು ಎಷ್ಟೋ ಟ್ರೈ ಮಾಡಿದೆ, ಆಗ್ತಾಯಿಲ್ಲ. ಸ್ಟೋರೇಜ್ ಫುಲ್ಲಾಗಿದೆ, ಇದು ಹಳೆ ಫೋನ್ ಅಲ್ವಾ, ಹಾಗಾಗಿ ಎಲ್ಲರೂ ಅನ್ಕೋತಾ ಇರ್ತೀರಾ, ಏನಪ್ಪ ಇದು ಇಷ್ಟು ಎರಡೇ ಎರಡು ವೀಡಿಯೋ ಮಾಡಿ ಹಾಕಿದ್ರು ಮತ್ತು ನೆಕ್ಸ್ಟು ಬರ್ತಾನೇ ಇಲ್ಲ ವೀಡಿಯೋಸು ಅಂತ ಅನ್ಕೊತೀರಾ ಅಂದ್ಬಿಟ್ಟು ಈ ವಿಡಿಯೋ ಒಂದು ಮಾಡಿ ಹಾಕೋಣ ಅಂತ ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ಏನು ಗೊತ್ತಾ, ಅದು ಫೋನು ಸ್ವಲ್ಪ ಹಳೇದಾಗಿದೆ, ಹಾಗಾಗಿ ನಾನು ಎಲ್ಲ ಫುಲ್ಲು ವೀಡಿಯೋಸ್ನೆಲ್ಲ ಡಿಲೀಟ್ ಮಾಡಿದ್ರೆ ಇದೊಂದು ಮಾಡೋಕ್ಕಂತ ಆಯಿತು. ನೆಕ್ಸ್ಟ್ ಇದು ಮಾಡಾದ್ಮೇಲೆ ಟ್ರೈ ಮಾಡೋಕ್ಕೋದ್ರೆ ಆಗಲ್ಲ ವೀಡಿಯೋಸು. ಏನು ಮಾಡಲಿ ನಾನು, ಹಾಗಾಗ್ಬಿಟ್ಟಿದೆ. ಹಾಗಾಗಿ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಇದೊಂದು ವಿಡಿಯೋ ಮಾಡಿ ಹಾಕೋಣ ಅಂದ್ಬಿಟ್ಟು ಟ್ರೈ ಮಾಡಿದೆ. ನಾನು ಎಷ್ಟೇ ಟ್ರೈ ಮಾಡಿದ್ರೂ ಆಗ್ತಾಯಿಲ್ಲ ವೀಡಿಯೋಸ್ ಮಾಡೋಕ್ಕೆ, ಹಾಗಾಗಿ ವೀಡಿಯೋನ ಹಾಕೋಕ್ಕಾಗಿಲ್ಲ. ಎಲ್ಲ ಯಾರೂ ಬೇಜಾರು ಮಾಡ್ಕೋಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಏನಪ್ಪ ಇದು ವಿಡಿಯೋನ ಎಷ್ಟೇ ಟ್ರೈ ಮಾಡಿದ್ರು ಫ್ರೆಂಡ್ಸ್ ಹಾಕೋಕ್ಕಂತೂ ಆಗ್ತಾನೇ ಇಲ್ಲ, ಅದು ವಿಡಿಯೋನೇ ಆಗ್ತಾ ಇಲ್ಲ. ನಾನು ಏನು ಮಾಡಲಿ, ಫೋಟೋನೂ ಸುಧಾ ಆಗ್ತಾಯಿಲ್ಲ, ಫೋಟೋ ಹೊಡಿಯೋಕ್ಕೂ ಸುಧಾ ಆಗ್ತಾಯಿಲ್ಲ, ಹಾಗಾಗ್ಬಿಟ್ಟಿದೆ. ನಾನು ಎಷ್ಟೇ ಟ್ರೈ ಮಾಡಿದೆ ಆಗಿಲ್ಲ. ಹಾಗಾಗಿ ಇನ್ನೊಂದು ಎರಡು ದಿನದಲ್ಲಿ ಡೈಲಿ ಬ್ಲಾಗ್, ಇನ್ನು ಎರಡು ದಿನ ಆದಮೇಲೆ ಡೈಲಿ ಬ್ಲಾಗ್ ಬರುತ್ತೆ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಹಾಗಾಗಿ ಈ ವಿಡಿಯೋ ಮಾಡಿದ್ದು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.